ಈಗ ಎರಡನೇ ಬಂಕ್ ನಾವು ಬರ್ತಾ ಇರೋದು. ಜನನೂ ಇಲ್ಲ, ಏನೂ ಇಲ್ಲ, ನೋ ಸ್ಟಾಕ್ ಅಂತ ಹಾಕ್ಬಿಟ್ಬಿಟ್ಟಿದ್ದಾರೆ.
No stock.
ಇಷ್ಟು ಎಲಿಫೆಂಟ್ ಬರೋಕ್ಕೆ ಟೈಮ್ ಇರುತ್ತೆ.
ಹಾಯ್ ಹೇಳು.
ಹಾ,
7K change worth it ಮೂರು ಜನಕ್ಕೆ.
100% ವರ್ತ್ it. ಹೊಸ್ದಾಗಿ ಏನೇನೋ ಆಕ್ಸೆಸರೀಸ್ ಎಲ್ಲ ಹಾಕ್ಸ್ಬಿಟ್ಟಿದ್ಯಲ್ಲ. ಏನದು ಹೊಸ್ದಾಗಿ ಸೀಟಿಗೆ ಏನೋ ಹಾಕ್ಸ್ಬಿಟ್ಟಿದ್ಯಾ, ಇವತ್ತೇ ನೋಡ್ತಾ ಇರೋದು ನಾನು.
ಕಂಫರ್ಟ್ ಇರಲಿ ಲಾಂಗ್ ಜರ್ನೀಸ್ಗೆಲ್ಲ.
ವಾವ್.
ಫ್ರೀಡೋದು
ನಿನ್ಗಿಲ್ಲ.
Off road.
ನನ್ಗಿಲ್ಲ, ನಾನೇನು ಕಾರ್ ಓಡಿಸ್ತೀನ? ಎಷ್ಟು ಟೈಮು? 6:30ನ? ಹಾಫ್ ಅನ್ ಅವರ್ ಲೇಟ್ ಆಯಿತು. ಬೆಳಕಿಲ್ಲ ಇನ್ನು. 6:30 ಆದ್ರೂ ಸ್ವಲ್ಪ 5:30 5 o'clock ಥರ ಫೀಲ್ ಇದೆಲ್ಲ ಲೈಟಾಗಿ.
ವಿಂಟರ್ ಅಲ್ಲ, ಲೇಟ್ ಸನ್ರೈಸ್.
ಅದಕ್ಕೆ ತಾರ್ ರಾಕ್ಸ್ ಹೋಗ್ತಾ ಇದೆ ನಂಗೆ.
ಏ ಅದು ವೇಸ್ಟ್ ಬಂಗಾರಿ, ನಾವು ವ್ರಾಂಗ್ಲರ್ ತಗೊಳೋಣ.
ಏನು ಹೇಳ್ಬಿಟ್ಟ ಗುರು.
ಏನ್ ರಾಕ್ಸ್ ಇದೇ ಚೆನ್ನಾಗಿದೆ ನಮ್ 3 ಡೋರನೇ ಅದಕ್ಕಿಂತ.
ನಾನು ಒಂಚೂರು ಅಪ್ಗ್ರೇಡ್ ಮಾಡೋಣ ಅಂದ್ರೆ ಒಂದು ಆಕಾಶಕ್ಕೆ ಏಣಿ ಹಾಕ್ಬಿಡೋಣ ಅಂತ ಹೇಳ್ತಾನೆ.
ನಮ್ದೆಲ್ಲ ಏನಿದ್ರು ಕಣ್ಣು ಹೋದ್ರೆ
ಬಟ್ ಇದಕ್ಕಿಂತ ಅದು ಬೆಟರ್ ಆಗಿದೆ ಅಂತ ಅನ್ಸ್ತು. 4 ಡೋರ್ ಇದೆ, ಸನ್ ರೂಫ್ ಇದೆ. ನಂಗೆ ಸನ್ ರೂಫ್ ಇದೆ ಅಂತ ಗೊತ್ತಿರ್ಲಿಲ್ಲ.
ಡಸಂಟ್ ಮ್ಯಾಟರ್. ಆಚೆಯಿಂದ ನೋಡೋ ಒಳ್ಳೆ ಬಾಕ್ಸ್ ತರ ಇದೆ ಅದು. ಇದು ಎಷ್ಟು ಲುಕ್ ಆಗಿದೆ, ಸಕ್ಕತ್ತಾಗಿದೆ 3 ಡೋರು.
ಆಚೆಯಿಂದ ನೀನ್ ಹೆಂಗ್ ನೋಡ್ತೀಯ?
ಅದೊಂಥರ ಎಳ್ದು ಬಿಟ್ಟವ್ರು ಹಿಂದಕ್ಕೆ.
ಅದೇನಾ ನಂಗೆ ಇಷ್ಟ ಆಯ್ತಪ್ಪ. ಓಕೆ, ಅದೇ 4 ಡೋರ್ಸ್ ಇದೆ ಅನ್ನೋದಕ್ಕೆ
Not bad, okay okay, but ಜೀಪ್ಗೆ 3 ಡೋರೇ best.
ನನಗೆ ಒಂದು ಎಕ್ಸ್ಟ್ರಾ 2 ಡೋರ್ ಇದೆ ಅಂತ ಇಷ್ಟ ಆಯ್ತು. ಇನ್ನ ಒಂದು ಸನ್ ರೂಫ್ ಇದೆ ಅಂತ ಇಷ್ಟ ಆಯ್ತು.
ಅದೇ feature wise it's next level ಬಿಡು, ಅದು ಅನದರ್ ಲೆವೆಲ್ ಗಾಡಿ ಅದು ಫೀಚರ್ ವೈಸ್.
ಅದು ಇದಕ್ಕಿಂತ ಎಷ್ಟಾಗುತ್ತೆ?
ಇದಕ್ಕಿಂತ ಏನೋ ಒಂದು 8 ಲಕ್ಷ ಜಾಸ್ತಿ ಇರ್ಬೋದನ್ನ, ನನಗೂ ಗೊತ್ತಿಲ್ಲ ಸರಿಯಾಗಿ, ಜಾಸ್ತಿ ಆಗುತ್ತೆ.
ಮೋಸ್ಟ್ಲಿ ಇದು ಕೊಟ್ಬಿಟ್ಟು ಅದು ತಗೊಬೋದು ನಾವು. ಬಟ್ ರೋಡ್ ಮೇಲೆ ಅಷ್ಟೊಂದು ಕಾಣಿಸ್ತಾ ಇಲ್ವಲ್ಲ ದೀಪು ರಾಕ್ಸು?
ಇನ್ನೂ ಹೊಸದಲ್ವ, ಇನ್ನೂ ಡೆಲಿವರೀಸ್ ಎಲ್ಲ ಇನ್ನೂ ಲೇಟ್.
ತುಂಬಾ ಕಮ್ಮಿ ಜನ. ಇನ್ನ ನಾನು ನೋಡಿರೋದು ಬ್ಲ್ಯಾಕ್ ಏನೇ ನಾನು ನೋಡಿರೋದು.
ಯಾವುದು ಗುರು ನಮ್ಲೇನೋ ಹೋಗ್ತಾನೆ ಇಲ್ಲ.
ಏನ್ ಇಷ್ಟೊಂದು ಜನ ಇದ್ದಾರೆ ಬೆಳಗ್ಗೆ 6:30ಗೆನೆ, ಸಿಕ್ಕಾಪಟ್ಟೆ ಜನ ಇದ್ದಾರೆ.
All the people of Bengaluru leaving the ಊರ್.
ಯಾಕಂದ್ರೆ ಇವಾಗ ಕಂಟಿನ್ಯೂಸ್ ಹಾಲಿಡೇಸ್ ಬರ್ತಿದ್ದಲ್ಲ,
ಎಲ್ಲ ಊರು ಬಿಡ್ತಾವ್ರೆ, ಊರು ಬಿಡೋ ಟೈಮ್ ಎಲ್ಲ ಗಂಟೆ ಮೂಡ ಕಳ್ಕೊಂಡು ನಡ್ರ.
ಅತ್ತಿಗೂ ಲೀವ್ ಹಾಕ್ಸ್ಬಿಟ್ಟು ನಾವು ಬರ್ತಾ ಹೋಗ್ತಾ ಇದೀವಿ.
ನಾವು only for 2 days, will be back tomorrow.
ನಾಳೆ ಒಂದೇ ದಿನ ನಾವು ಆಕ್ಚುಲಿ.
ಇವರೆಲ್ಲ ಹೋದ್ರೆ ನ್ಯೂ ಇಯರ್ ಕಳ್ದು 2ನೇ ತಾರೀಕು 3ನೇ ತಾರೀಕು ಬರ್ತಾರೆ. ನ್ಯೂ ಇಯರ್ ಈ ಸತಿ ವೆನ್ಸ್ಡೇ ಬಿದ್ದಿರೋದು, ಸೊ ಆ ವೀಕೆಂಡ್ ಫುಲ್ ವಾಪಸ್ ಬರ್ತಾರೆ ಎಲ್ಲ.
ಹೌದೌದೌದು.
ಆ ವೀಕೆಂಡು ಫುಲ್ ಜಾತ್ರೆ, ಹೈವೇಸ್ ಎಲ್ಲ ಇಲ್ಲಿಂದನೇ ಸ್ಟಾರ್ಟ್.
ಅವೀಗ ನ್ಯೂ ಇಯರ್ಗೆ ಯಾರು ಆಚೆ ಹೋಗ್ಬಾರ್ದಂತ.
ಯಪ್ಪ ನನ್ನ ಹೊಟ್ಟೆ ಎಲ್ಲ ಕಲಿಸ್ತಾ ಇತ್ತು ಆಲ್ರೆಡಿ.
ನಿಜ, ನಂಗೂ ಲೈಟಾಗಿ ಹಂಗೆ ಆಗ್ತಾಯಿದೆ. ಬೇಗ ಎದ್ಬಿಟ್ವಲ್ಲ ಇವತ್ತು ನಾವು, 5ಗೆಲ್ಲ ಎದ್ರಿ.
AC ಗಾಳಿ ಬರೇ ಖಾಲಿ ಹೊಟ್ಟೆ ಅಲ್ಲ, ಆಫ್ ಮಾಡಿದ್ದೀನಿ.
ಆಫ್ ಮಾಡಿಸಿ. ಅದ್ದಿ ಆಮೇಲೆ don't tell exactly what you feel, then he will also.
ಲೈಟಾಗಿ ತೆಗಿಬೇಕು.
ಅದೇ ನಿನ್ಗೆ ಲಾಸ್ಟ್ ಟೈಮ್ ಹಬ್ಬು ಆಗಿತ್ತಲ್ಲ, ಇಲ್ಲಿ ರಕ್ತ ಬರ್ತೈತಲ್ಲ ಇಲ್ಲಿ, ಸರಿ ಹೋಯ್ತಾ? ಸರಿ ಹೋಯ್ತಾ? ಯಾರೋ ಕೇಳ್ತಾ ಇದ್ರು. ಇಲ್ಲಿ ನೋಡಿ, ಇಲ್ಲಿ ನನ್ನ ನೋಡಿ, ಇಲ್ಲಿ ಯಾರೋ ವಿಡಿಯೋನಲ್ಲಿ ಕೇಳ್ತಾ ಇದ್ರು ಅದ್ದಿ ಸರಿ ಹೋದ್ನಾ ಅಂತ. ಸರಿ ಹೋದಾ ಇಲ್ಲ ಹೇಳು? ಸರಿ ಹೋಗ್ದೆ. ಅಷ್ಟೇ ಮಾತಾಡೋದು. ಫುಲ್ ಖಾಲಿ ಸ್ಟ್ರೆಚ್. ನೋಡೋ ಅದ್ದಿ, ಅವರೆಲ್ಲ ಜೀಪಲ್ಲಿ ಫುಲ್ ಇಷ್ಟ ಆಗ್ಬಿಟ್ಟಿದೆ ಅವ್ರಿಗೆ, ನಮ್ಮನ್ನೇ ನೋಡ್ತಾವ್ರೆ. ಇಷ್ಟ ನೀನೇ ಅವ್ರಿಗೆ ಹಾಯ್ ಹೇಳು. ಅವರೆಲ್ಲ ಸ್ಕೂಲ್ ಟ್ರಿಪ್ ಬಂದಿದಾರತಿ, ಸ್ಕೂಲ್ ಟ್ರಿಪ್. ಹುಡುಗರ್ ನೀನ್ ಆಡಿನಲ್ಲಿ ಬಂದ್ಬಿಟ್ಟಿದ್ರೆ ಹೆಂಗ್ ಬೇಬಿ?
ಆಡಿಲ್ ಬಂದಿದ್ರೆ ಹಬ್ಬ ಮಾಡ್ಬಿಟ್ಟಿರೋರು, ಒಳ್ಳೆ ಫೆಸ್ಟಿವಲ್ ಆಗ್ಬಿಟ್ಟಿರುತ್ತೆ ಬಸ್ಸಲ್ಲಿ.
ಅವ್ರು ನಿಜ ಜೀಪ್ನೇ ಎಷ್ಟು ನೋಡ್ತಾವ ನೋಡು.
ಏನ್ರು ಸ್ಪೋರ್ಟ್ಸ್ ಕಾರು ಹಂಗೆ ಹಂಗೆ ಅನ್ಕೊಂಡು.
ಅವ್ನಿಗೆ ಇಷ್ಟ ಆಗ್ತಾ ಇಲ್ಲ ಅಂತ. ಏ, ಹೊಟ್ಟೆ ಹಸಿತೈತೆ ಬೇಬಿ, ಅದ ನೆಕ್ಸ್ಟ್ ಸ್ಟಾಪ್ ಅಲ್ಲ ನಿಲ್ಸ್ಬಿಡ.
ಆಯ್ತು ಅಷ್ಟೇ, ಬಂದ್ಬಿಡ್ತಲ್ಲ ಇನ್ನೇನು. ಇಡ್ಲಿ ಇಡ್ಲಿ ಪಾಡ್ಲೆ ನೋಡಿ, ಇಲ್ಲಿ ನಿಮ್ಮ ಫ್ರೆಂಡ್ಸ್ ನೋಡ್ತಾವ್ರಲ್ಲಿ.
ಅದೇ ಅವ್ರಿಗೆ ಹಾಯ್ ಮಾಡದಿ.
ಟಾಟಾ ಮಾಡೋ, ಹೋಗ್ಲಿ ಟಾಟಾ ಮಾಡ್ರು, ಬಾಯ್ ಬಾಯ್.
ಏ ನೋ, ಹಾಯ್ ಬಾಯ್ ಮಾಡೋದ್ರಲ್ಲಿ ಫೇಮಸ್. ಹೆವಿ ಜನ ಇದಾರಪ್ಪ ಹೋಟೆಲಲ್ಲಿ.
12:30 ಕರೆಕ್ಟಾಗಿ ಟಿಫನ್ ಮಾಡ್ಕೊಂಡ್ಬಿಟ್ರೆ 1 ಗಂಟೆ ಆರಾಮ.
12:30. ದೀಪು ಹೇಳ್ಬಿಡು. ಸೊ ಪವಿತ್ರ ಇಡ್ಲಿನಲ್ಲಿ ಹೋಗಿ ಇಡ್ಲಿ ದೋಸೆ ಆಯ್ತು. ಹೆಂಗಿತ್ತದ ಇಡ್ಲಿ ದೋಸೆ? ಸೂಪರ್. ನಮ್ಮ ಅಜ್ಜಿ ಸೂಪರ್ ಅಂದ್ಮೇಲೆ ಸೂಪರು. ಸೊ ಇವಾಗ ಹೊರಡ್ತಾ ಇದೀವಿ. ಇನ್ನ 4 hours 17 minutes, 259 kilometers ಇದೆ. ಎಕ್ಸಾಕ್ಟ್ಲಿ 1 ಗಂಟೆಗೆ ರೀಚ್ ಆಗ್ತೀವಿ. 1 ಗಂಟೆ 5 ನಿಮಿಷ. ನಾವಲ್ಲಿ 1 ಗಂಟೆಗೆ ಇರಬೇಕಾಗಿರೋದು.
12:30ಗೆಲ್ಲ ಹೋಗ್ಬಿಡ್ತೀವಿ ನಾವು.
ಹೌದಾ? ಈಗ ಎರಡನೇ ಬಂಕ್ ನಾವು ಬರ್ತಾ ಇರೋದು. ಜನನೂ ಇಲ್ಲ, ಏನೂ ಇಲ್ಲ.
ನೋ ಸ್ಟಾಕ್.
ನೋ ಸ್ಟಾಕ್ ಅಂತ ಹಾಕ್ಬಿಟ್ಬಿಟ್ಟಿದ್ದಾರೆ.
ಇದೆಲ್ಲ ಬಂಕಲ್ಲಿ ಇಡೋದೇ ವೇಸ್ಟ್ ನನ್ನ ಮಕ್ಕಳು
ಸುಮ್ಮನೆ HP ಅವ್ರ ಜಾಗ ಹಾಗೆ ರೆಂಟ್ ಕೊಡ್ಬೇಕು.
ಸುಮ್ಮನೆ. ನೆಕ್ಸ್ಟ್ ಎಲ್ಲಿ ಬರುತ್ತಪ್ಪ ಬಂಕು? ಎರಡನೇ ಬಂಕ್ ಅದು.
ನೋಡೋಣ ನೆಕ್ಸ್ಟ್ ಬಂಕಲ್ಲಿ ಆದ್ರೂ ಇರುತ್ತಾ ಇರಲ್ಲ ಅಂತ. ಅದು HPನೇ ಎರಡೂ.
ಹೋಗತ್ತೆ ಇನ್ನ ಒಂದು 50-60 ಕಿಲೋಮೀಟರ್ ಅಂತೂ ಹೋಗತ್ತೆ.
ಬಟ್ ಸ್ಟಿಲ್ ಇರ್ಬೇಕಲ್ವಾ?
ಸಿಕ್ಕರ ಹಾಕಿಸ್ಕೊಬಿಡ್ಬೋದು.
ನೆಕ್ಸ್ಟ್ ನಯಾರಾಗ್ ಬಂದಿದೆ. ನಯಾರಾಗ್
Nayara bunk, Nayara diesel, high ಕ್ಯಾ ಡೀಸೆಲ್.
mostly ಇದೆ ಅನ್ಸುತ್ತೆ ದೀಪಲ್.
ನೋ ಸ್ಟಾಕ್. ಹೊಸದಲ್ವಾ ಇದು?
ಈ ಬ್ರ್ಯಾಂಡೇ ಹೊಸದು.
ಹಾಕ್ಸ್ಕೊಂಬ.
Jungle Lodges and Resort, Sakrebailu. Sakrebailu jungle camp.
Elephant daddy.
Off road, off road starts.
ಓ, ಏನೋ ಅದ್ದಿ, ಫುಲ್ಲು ಕಾಡ್ ತರ ಇದೆ.
ಇದು ಕಾಡೆ.
ಹೌದಾ?
ಅದೇ.
ಇದು ಕಾಡೆ.
ಇದು ಕ್ಯಾಂಪ್ ಮಮ್ಮಿ.
ನಮ್ ಡ್ಯಾಡಿ ಹೇಳ್ತಾ ಇದ್ರು, ನಾನು ಬರ್ತೀನಿ ನಿನ್ ಜೊತೆ ಅಂತ.
ಅಲ್ಲಿ ಡ್ಯಾಡಿ, ಅಲ್ಲಿ ಅಪ್ಪ ಬಂದಿಲ್ಲ.
ಕರ್ಕೊಂಡ್ ಬರ್ಬೇಕಿತ್ತಾನೆ, ಅಪ್ಪ ಖುಷಿ ಪಡ್ತಾ ಇದ್ರು.
ಅಪ್ಪ.
ನೋಡದಿ, ಅವ್ನು ಆ ಕಡೆ ಹೋಗುವಂತ, ನೀವು ಈ ಕಡೆ ಬಾ.
ಪಾರ್ಕಿಂಗ್ ಸರ್ ಇಲ್ಲೇನಾ?
ಇಲ್ಲೇ ಮಾಡು. ಅದ್ದಿ ವಾವ್, ಇವತ್ತಿಲ್ಲೇ ಪಚೋಲದು.
ಕೀಚಿ ಕೀಚಿ ಕೂಚಿ ಕೂಚಿ ಊ G G G G G G G G G. ಅಲ್ಲಿ.
ಏನು ಎಲಿಫೆಂಟು ದೀಪು ಎಲ್ಲಿ? ಏನ್ ಹೇಳತ್ತದಿ? ಅದ್ರಲ್ಲಿ ಆಡ್ಬಾರ್ದಮ್ಮ. ಏ, ಸಖತ್ತಾಗಿದೆ ಬೇಬಿ. ಆ್ಯಕ್ಚುಲಿ ನಮ್ಮ ಗ್ಯಾಂಗ್ ಎಲ್ಲ ಬರ್ಬೋದು ಅನ್ಸತ್ತೆ ಆ್ಯಕ್ಚುಲಿ. ಔಚ್.
ಸರ್, ಸುರೇಶ್ ನೀವೇ ಅಲ್ವಾ?
ಇಷ್ಟು ಅವರು ಎಲಿಫೆಂಟ್ ಬರೋಕ್ಕೆ ಟೈಮ್ ಇರುತ್ತೆ, ಆ ಟೈಮಲ್ಲಿ ಮಾತ್ರ ಎಲಿಫೆಂಟ್ ಬರೋದು.
ಏನ್ ಎಲಿಫೆಂಟ್?
ಎಲಿಫೆಂಟು ಎಲ್ಲ ಟೈಮಲ್ಲೂ ಬರಲ್ಲ ಅದ್ದಿ, ಅದಕ್ಕೂ ಟೈಮ್ ಇರುತ್ತೆ.
ಇದು ನಮ್ಮ ಕಾಟೇಜ್ ಇಲ್ಲಿದೆ. ಇಲ್ಲಿ ಮೂರು ಥರ ಇದೆ: ಡಾರ್ಮೆಟ್ರಿ, ಆಮೇಲೆ ಕ್ಯಾಂಪು, ಆಮೇಲೆ ಕಾಟೇಜಸ್. ಸೊ ನಮ್ಮದು ಇಂಡಿವಿಜುವಲ್ ಕಾಟೇಜ್.
ನೋಡಕ್ಕಾಗುತ್ತೆ.
ಮೆತ್ತಿಗೆ ಹೋಗು ರಾಜ್ಕುಮಾರ್.
That's nice.
ಏ ಏ, ಕೆಳಗೆ ನೋಡ್ಕೊಂಡು ಓಡಾಡ್ಬೇಕದ್ದಿ. ನೀಟಾಗಿದೆ.
ಬಂದಿದ ತಕ್ಷಣ ಕೆಲ್ಸಕ್ಕೆ ಶುರು ಹಚ್ಕೊಂಬಿಟ್ಟವ್ ನನ್ನ. ಚೆನ್ನಾಗಿದೆ ಅಲ್ಲ?
ಸ್ವಲ್ಪ ಹೊಡಿಯುತ್ತೆ.
JLR. ಹಾಂ, ಇದೆಲ್ಲ ವುಡ್ಡನ್ನು ಸ್ವಲ್ಪ ನೋಡ್ಕೊಂಡು ನೋಡಬೇಕು. ಸೊ ನಾವು ಇದೇ ಫಸ್ಟ್ ಟೈಮ್ JLRಗೆ ಬರ್ತಾ ಇರೋದು. JLR Kabini, Bandipur ಎಲ್ಲ ಕೇಳಿರ್ತೀರಾ ನೀವು. ಸೊ ನಾವು ಯಾವತ್ತೂ JLRಲ್ಲಿ ಬುಕ್ ಮಾಡ್ಕೊಂಡಿರ್ಲಿಲ್ಲ, ಇದೇ ಫಸ್ಟ್ ಟೈಮ್ ಸಕ್ಕರೆ ಬೈಲ್ಗೆ. ಅದಕ್ಕೋಸ್ಕರ ನಾವು ಬಂದಿರೋದು ಮೈನ್ ನೀವು.
ಇಷ್ಟ ಆಯ್ತಾ? ಏ, ಅದಿಬ್ರು ಮದರ್ ಅಂಡ್
ಅನ್ನ ಮುಟ್ಟಿಲ್ಲ, ಇಷ್ಟ ಆಯ್ತದ ಅನ್ಕಡೆ.
ಅದೇ ಎಷ್ಟು ಚೆನ್ನಾಗಿ ಮಾಡಿದೆ. ಏನ್ ಹೆಸರು ಇಡ್ತೀಯ ಎಲಿಫೆಂಟ್ಗೆ? ಏನ್ ಹೆಸರು ಕೇಳು, ಅವರು ಇಟ್ಟಿರ್ತಾರೆ.
ಅಭಿಮನ್ಯು, ಅಭಿಮನ್ಯು.
ಇದು ಅದ್ ಹತ್ರ ಬರ್ಲಿ.
ಮಮ್ಮಿ.
ಬಿಸಿಬೇಳೆ ಪಾಯಸ.
ಬೌಲ್ ಎಲ್ಲ ಅವರೇ ಕೊಟ್ರಾ?
ಅಲ್ಲಿ ನೋಡು.
ಮಮ್ಮಿ.
ನನಗೆ ಬೇಡ, ನೀನು ಬೇಕಾದ್ರೆ.
ಊಟ ಹೆಂಗಿತ್ತು?
ನೀನ್ ಪಚೋ ಮತ್ತೆ.
ನಾನು ತಗೊಂತೀನಿ ಈಗ.
ಊಟ ಹೆಂಗಿತ್ತು ಬೇಬಿ?
ಇದ್ದೋಳಲ್ಲ, ಪರವಾಗಿಲ್ಲ,
ಚೆನ್ನಾಯ್ತಲ್ಲ? ಡೀಸೆಂಟ್.
ಏ ಇಲ್ಲ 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 ಇಲ್ಲ.
ಹಾಂ,
7K change ವರ್ತಿಟ್ಟೆ ಮೂರು ಜನಕ್ಕೆ.
100% worth it.
ಹ್ಞೂ.
7K ಮೂರು ಜನಕ್ಕೆ ವರ್ತ್ it. ಯಾಕಂತ ಹೇಳಿದ್ರೆ ಲಂಚು, ಡಿನ್ನರು, ಸ್ನ್ಯಾಕ್ಸು ಎಲ್ಲ ಇನ್ಕ್ಲೂಡ್ ಆಗಿದೆ.
ಬೇಡಮ್ಮ, ಅದೆಲ್ಲ ಮಾಡಬೇಡ, ಬೈತಾರೆ ಅವರು.
ಸೊ ಎಸ್, ಬಟ್ ಆದರೆ ಬೋಟಿಂಗ್ ಇದೆ ಅಂತೆ 4:30ಗೆ. 4:30ಗೆ ಬೋಟಿಂಗ್ ಹೋಗ್ಬೋದು, ಇಲ್ಲಾಂದರೆ ಫಾರೆಸ್ಟ್ ವಾಕ್ ಇದೆ. ಫಾರೆಸ್ಟ್ ವಾಕ್ ಸ್ವಲ್ಪ ದೂರ ಆಗುತ್ತಂತೆ. ಸೊ ನೋಡೋಣ ಏನು ಮಾಡೋದು ಅಂತ. ಇವಾಗ ಹೋಗಿ ಮಲ್ಕೊಳೋದು ಫಿಕ್ಸಾ?
ಬೋಟ್ ರೈಡ್ ಹೋಗೋಣ, ಬೋಟ್ ರೈಡ್. ಯಾಕಂದ್ರೆ ನಾಳೆ ಮಾಡೋಕ್ಕಾಗಲ್ಲ ತಿರ್ಗಾ.
ಹ್ಞೂ,
ಇವತ್ತೆ ಫಾರೆಸ್ಟ್ ವಾಕ್ ತಿರ್ಗಾ ಮಾರ್ನಿಂಗು ಇರುತ್ತೆ.
ಅದೇ, ಬಟ್ 3-4 ಕಿಲೋಮೀಟರ್ಸ್ ವಾಕ್ ಮಾಡ್ತೀಯ ನೀನು?
ಹ್ಞೂ, ನಾನು ಮಾಡ್ತೀನಿ.
ನಾನು ಮಾಡ್ತೀನಿ, ನೀನು ಅದನ್ನ ನೋಡ್ಕೊ.
ಅದನ್ನು ಕರ್ಕೊಂಡು ಹೋಗ್ಬಿಡೋಣ, ಅವನೇನು ವಾಕ್ ಮಾಡ್ತಾನೆ ಆರಾಮ.
ಅವ್ರು ಹೇಳಿದ್ದಾರೆ ಮಕ್ಳಿರೋರು ಸ್ವಲ್ಪ ನೋಡ್ಕೊಂಬ. ಅವ್ರು ನಮ್ಮ ರೂಮ್ಗೆ ಹೋಗಿದ್ದಾರೆ ಅನ್ಸುತ್ತೆ.
ಮಕ್ಕಳು ಬಿಡಲ್ಲ ಅನ್ಸುತ್ತೆ ವಾಕ್ಗೆ. ಹಾಂ,
ಅವ್ರು ನಮ್ಮ ರೂಮ್ಗೆ ಹೋಗಿದ್ದಾರೆ ಅನ್ಸುತ್ತೆ.
ಏ ಇಲ್ಲ ಇಲ್ಲ, ನಮ್ಮ ಮೇಲೆ ಇರೋದು. ನಾನು ಕನ್ಫ್ಯೂಸ್ ಆಗ್ಬಿಟ್ಟು ಅವಾಗ ಆ ಕಡೆ ಹೋಗಿದ್ದೆ.
ಹೌದಾ?
ಹಾಂ, ಈ ಕಡೆ ಇರೋದು ನಮ್ಮದು.
ಮಮ್ಮಿ ಅಲ್ಲ.
This is our room. So ಈ ಥರ ಎಷ್ಟೊಂದು ಕಾಟೇಜಸ್ ಡಿಸ್ಟೆನ್ಸ್ ಡಿಸ್ಟೆನ್ಸ್ ಎಲ್ಲ ಇದೆ ನೋಡಿ. ಅದು ಸ್ವಲ್ಪ ದೊಡ್ಡ ರೂಮು, ಡಾಮಿಟ್ರಿ ಅಂತಾರೆ ಇದನ್ನು. ನಮ್ಮ ಸ್ವಲ್ಪ ಲೈಕ್ 3 ಪೀಪಲ್. ಇವಾಗ ನಾವೆಷ್ಟು ಜನ ಇದ್ದೀವಿ, ಇಬ್ಬರು ದೊಡ್ಡವರು, ಚಿಕ್ಕ ಮಗುಗೆ ಕರೆಕ್ಟಾಗಿರುತ್ತೆ ಈ ಥರದ್ದು. ಓ, ಜಸ್ಟ್ ಮಿಸ್, ಜಸ್ಟ್ ಮಿಸ್.
ಆಗಲ್ಲ.
ಆಯ್ತು ಹಿಡ್ಕೊ, ನಾನು ಆಡ್ತೀನಿ. ನಾನು ಏ ಹಿಡ್ಕೊಳ್ಳೋ, ಹೋಗ್ಲಿ, ಹಿಡ್ಕೋದು ಹಿಂಗೆ.
ಇಲ್ಲ.
ನನ್ನ
ಹಾ, ಸ್ಟಾರ್ಟ್.
ಅವಾಗಲೇ ಆಗ್ತೆ.
ಕೆಳಗಡೆ ಹೊಟ್ಟೋಯ್ತು ಅದ್ದಿ.
ಕೆಳಗಡೆ.
ಹೋಗ್ಲಿ ಬಾ, ಅಷ್ಟೇ, ಇನ್ನೆಲ್ಲ ಹೋಗಕ್ಕಾಗಲ್ಲ. ನಡಿ, ಬೇರೆ ಎಣ್ಣೆ ನೋಡ್ಕೊಂಬರೋಣ. ಅಂತೂ ಇದು ಬಿಡ್ತಾನೆ ಇಲ್ಲ, ಅಷ್ಟಿಷ್ಟ ಆಗ್ಬಿಡಿದೆ ಅದ್ದಿಗೆ. ನನಗೆ ಬ್ಯಾಸ್ಕೆಟ್ ಬಾಲ್ ಆಡೋಕೆ ಇಷ್ಟ. ದೀಪು ಮಲಗಿದ್ದಾರೆ, ಡ್ರೈವಿಂಗ್ ಮಾಡಿ ಸುಸ್ತಾಗಿ ಹೋಗ್ಬಿಟ್ಟಿದ್ದಾನೆ ಅವನಂತೂ. ಈ ಕಡೆ ನಮ್ಮದು ಹಾಗೆ ಮಲಗ್ತಾನೆ, ಹಾಗೆ ಆಡ್ತಾನೆ. ನಂಗೆ ಇದನ್ನ ಆಡೋಕ್ಕೆ ಭಯ, ನಂಗೆ ಇದು ನೋಡಿದ್ರೇ ತುಂಬ ಭಯ ಆಗುತ್ತೆ. ಅದ್ದಿ ಸಖತ್ತಾಗಿ ಆಡ್ತಾನೆ ನೋಡ್ರಿ. ಅದೇ ಹತ್ರ ಕೂತ್ಕೋ, try.
I can't, Mommy.
I help you.
Help me.
Okay, I help you. So ಇದು ಕಿಡ್ಸ್ ಪ್ಲೇ ಏರಿಯಾ ಸಖತ್ತಾಗಿ ಮಾಡಿದ್ದಾರೆ ಗುರು. ಆ್ಯಕ್ಚುಲಿ ಎಲ್ಲ ವುಡ್ಡಲ್ಲೇ ಮಾಡ್ದಂಗೆ ಅನಿಸ್ತಾ ಇದೆ. Forest play area, kids play area ಹಾಕಿದೆ ನೋಡಿ. ಆಕ್ಸೆಲ್ ವುಡ್ಡಿಂದ ಏನೋ ಮಾಡಿರೋದು ಅನ್ಸುತ್ತೆ. ಇಲ್ಲ, axle wood. Trail trek looking for. <laughs>